Any area, any state, twenty four hours ಆಟ ಆಡೋ ಗೂಳಿ ಇವನು.
ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Madhu Gooli. ಇವಾಗಿನ್ನೂ ಎರಡು ವಿಡಿಯೋ ನೋಡ್ಕೊಂಬಂದಿದ್ದೀರಾ. ಫಸ್ಟು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿದ್ವಿ, ಅದು ನೋಡಿದ್ರಿ. ಸೆಕೆಂಡು ಸೌತ್ ಅಡ್ಕಾಗ ಹೋಗಿದ್ವಿ, ಅದನ್ನು ನೋಡಿದ್ರಿ. ಇವಾಗ ಬಂದಿರೋದು ಫೈನಲಿ Dharmasthala. ಫಸ್ಟ್ ರೀಚ್ ಆಗಿದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಬಟ್ಟೆ ಚೇಂಜ್ ಮಾಡ್ಕೊಂಬಿಟ್ಟು ಲುಂಗಿ ಹಾಕೊಂಬಿಟ್ಟು ಬಂದು ನಿಂತ್ಕೊಂಡ್ರೆ ಅವರು ಇನ್ನೂರು ರೂಪಾಯಿ ಕೊಡಿ ಡೈರೆಕ್ಟಾಗಿ ಬಿಡ್ತೀವಿ ಅಂದರು. ಬೇಡ ಅಂದ್ಬಿಟ್ಟು ಒಂದು ಸರ್ಕಲ್ ಮಾಡ್ಕೊಂಡು ಅಲ್ಲಿಂದ ಬಂದು ಇಲ್ಲಿ ನಿಂತ್ಕೊಂಡ್ವಿ. ಏನೂ ಜನ ಇಲ್ಲ ಅಂದರು ಸುಮ್ಮನೆ ನಿಲ್ಲಿಸ್ಬಿಟ್ಟು ಡಿಮ್ಯಾಂಡ್ ಕ್ರಿಯೇಟ್ ಮಾಡೋಕ್ಕೆ ಏನೋ ಮಾಡಿದರು. ಆದರೂ ಪರವಾಗಿಲ್ಲ ಅಂತ ನಿಂತ್ಕೊಂಡು ವೇಟ್ ಮಾಡಿದ್ವಿ. ನೋಡಿ, ಜನನೇ ಇಲ್ಲ, ಆದರೂ ವೆಯ್ಟ್ ಮಾಡಿಸಿದ್ರು. ಹೋಗ್ಲಿ ಅಂದ್ಬಿಟ್ಟು ಫೋಟೋ ತಗೊಂಬಿಟ್ಟು ನೆಕ್ಸ್ಟು ನಮ್ಮ ಗೂಳಿ ಗೂಳಿ ಮೀಟ್ ಮಾಡಿಬಿಟ್ಟು ಡೈರೆಕ್ಟಾಗಿ ಒಂದು ಸ್ಟೇಗೆ ಹೋದ್ವಿ. ಗುರು ಏನು ಅಂದರೆ ಈ ಮನೆ ನಮ್ಮ ಮನೆ ಥರನೇ ಇತ್ತು ಗುರು, ಸಖತ್ತಾಗಿತ್ತು ಎಲ್ಲನೂ. ಆಮೇಲೆ ಎಲ್ಲರೂ ಸಖತ್ ಟಯರ್ಡ್ ಆಗಿದ್ದರಿಂದ ಎಲ್ಲರೂ ಬಂದಿದ ತಕ್ಷಣ ನೋಡಿ ಸರ್ ಆಲ್ರೆಡಿ ಇಲ್ಲಿ ಪಾಚಿ ಮಾಡಿಬಿಟ್ಟಿದ್ದಾರೆ. ಹ್ಞೂ ಇದೇ ಥರ ನಾವು ಪಾಚಿ ಮಾಡಿಬಿಟ್ಟು ಎಲ್ಲರೂ ಫುಲ್ಲು ನಿದ್ದೆ ಮಾಡಿದ್ವಿ ಬೆಳಗ್ಗೆ.
ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Madhu Gooli. ಇದು ಡೇ ಟೂ. ನಿನ್ನೆ Dharmasthala ವಿಡಿಯೋ ನೋಡಿದ್ರೆ ಇವತ್ತು ಡಿಫ್ರೆಂಟ್ ಆಗಿರುತ್ತೆ, ಮುಂದೆ ನೋಡಿ. Good morning.
Good morning.
ಯಾ ಮೊಟೆ ಬಾಸ್. ಇಲ್ಲಿ ಇಲ್ಲಿ ಸ್ಮಾಲ್ ಬಾಸ್.
Morning.
And ಇವರು ರೆಡ್ ಬಾ red boss.
ಒಂದು cold coffee.
Good morning.
Good morning.
Good morning.
Good morning. ನಾವು ಮಂಗಳೂರಲ್ಲಿ.
Good morning sir.
ಹಾ ಹೇಳಿ.
ಮಂಗಳೂರಲ್ಲಿ ಇದ್ದೀವಿ. ಕದ್ರಿ ಕೆಫೆಗೆ ಬಂದಿದ್ದೀವಿ. ಕೆಫೆ ಲುಕ್ಸ್ ಗುಡ್. ಹೆಂಗ್ ಟೇಸ್ಟ್ ಇದೆ ಗೊತ್ತಿಲ್ಲ, ಆಮೇಲೆ ರಿವ್ಯೂ ಕೊಡ್ತೀವಿ.
ನಾವು ಅದೇ ಅವ್ರು ಹೇಳಿದ್ಮೇಲೆ ನಮ್ದಾಯ್ತು.
ಇಲ್ಲಿ ಕಾಣಿಸ್ತಾ ಇರುವಂತಹ ಮರ ಯಾವುದು ಅಂಡ್ ಅದರಲ್ಲಿ ಬಿಟ್ಟಿರುವಂತಹ ಈ ಕಾಯಿ ನೋಡಿ, ಕಾಯಿ ಹೆಂಗಿದೆ, ಈ ಕಾಯಿ ಯಾವುದು? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರು ಕರೆಕ್ಟಾಗಿ ಕಮೆಂಟ್ ಮಾಡ್ತಾರೋ ಅವರಿಗೆ ಒಂದು ಬಹುಮಾನ ಇದೆ. ಕರೆಕ್ಟಾಗಿ ಕಮೆಂಟ್ ಮಾಡಿಬಿಟ್ಟು ಬಹುಮಾನ ಅಂತ ಹೇಳಿದ್ರೆ ಬಹುಮಾನ ಕೊಡ್ತೀನಿ. ನಾವು start.
Okay, so yes.
This is Vixi Diesel. We are going for robbery.
Okay, so just now we finish our breakfast.
ಕನ್ನಡದಲ್ಲಿ.
ಕದ್ರಿ ಕೆಫೆಯಲ್ಲಿ ಇವತ್ತು ಬ್ರೇಕ್ಫಾಸ್ಟ್ ಮುಗೀತು.
ಇವಾಗ
ಇವಾಗ ಇವಾಗ ಅದು ಸ್ವಲ್ಪ ಅಡ್ಜಸ್ಟ್ ಮಾಡಿ, ಪರವಾಗಿಲ್ಲ. ಆ, ಇವಾಗ ನೆಕ್ಸ್ಟ್ ಹೋಗ್ತಾ ಇದೀನಿ ಲಯನ್ಸ್ ಬೀಚ್ಗೆ. ಅಲ್ಲಿ ನೋಡೋಣ ಎಷ್ಟು ಲಯನ್ಸ್ ಇದೆ ಅಂತ, ಓಕೆನಾ?
ಲಯನ್ಸ್ ಜೊತೆ ಆಟ ಆಡ್ತಾನೆ.
ಲಯನ್ಸ್ ಬೀಚ್, ಲಯನ್ಸ್ ಬೀಚ್.
ಬನ್ನಿ.
ಬನ್ನಿ ಬನ್ನಿ, ಹೋಗೋಣ ಸ್ವಿಮ್ಮಿಂಗ್ ಪೂಲ್. झूठी है प्यार की कसमें, मैंने हर लम्हा जिसे चाहा, जिसे पूजा, उसी ने यारो मेरा दिल तोड़ा तोड़ा, तन्हा तन्हा छोड़ा. Hello, welcome to Lions Beach. ಇಲ್ಲಿ ನೋಡಿ ಎಷ್ಟು ಲಯನ್ಸ್ ಇದ್ದಾರೆ ನೋಡಿ. So many lions.
This is Vixit diesel. ಅಯ್ಯೋ, ಯಾರು ಇಲ್ಲ, ಬನ್ನಿ ಹೋಗೋಣ.
ಬನ್ನಿ ಸರ್, ಹಂಗೆ
First time
ನಮ್ಮ
ಹೋಗ್ಬಿಟ್ಟು ಅಲ್ಲಿ ಹೋಗೋಣ ಕಲ್ಲ.
experience in my life.
Dayanand ಅವರು ಫಸ್ಟ್ ಟೈಮ್ ಲೈಫಲ್ಲಿ, ಎಷ್ಟು ವರ್ಷ ನಿನಗೆ?
ನನಗೆ ಮೂವತ್ತಾರು ವರ್ಷ ಆಯ್ತು ಈಗ, Thirty six.
ಎಷ್ಟು? Thirty six years ಅಲ್ಲಿ ಫಸ್ಟ್ time ಬೀಚ್ ನೋಡ್ತಾ ಇದ್ದಾರೆ.
First time beach ಹೋಗ್ತಾ ಇದ್ದೀನಿ, full excited.
ಅವರ ಎಕ್ಸ್ಪೀರಿಯನ್ಸ್ ನ ಒಂದ್ ಸ್ವಲ್ಪ ಕ್ಯಾಪ್ಚರ್ ಮಾಡೋಣ ಬನ್ನಿ,
Oh my God.
ಹೆಂಗಿರುತ್ತೆ ಅಂತ. ಬಾ ಬಾ ಮುಂದೆ ಬಾ, ಹಂಗೆ ಬೇಗ ಬೇಗ. ತರ್ಟಿ ಸಿಕ್ಸ್ ಇಯರ್ಸ್ ಅಲ್ಲಿ ಒಂದ್ಸರಿ ಬೀಚ್ ನೋಡಿದ್ರೆ ಹೆಂಗಿರುತ್ತೆ ಅಂತ. ಬಾ, ನೀರು ಹಂಗೆ, ನೀರ್ ಹತ್ರ ಬಾ, ಹಂಗೆ ಚಪ್ಪಲಿ ಬಿಚ್ಬಿಡು. ಏ ಸಖತ್ ಸ್ಟ್ರೈಟ್ ಇಲ್ಲಿ ನೋಡಿ ಇಲ್ಲಿ. ಏ ಕ್ರೇಜಿ ಆಗಿದೆ ಕಣೋ. ಸೊ ನಾವು ಬೀಚಿಗೆ ಬಂದು ರೀಲ್ ಮಾಡದೇ ಇರೋಕ್ಕಾಗ್ತಾ? ರೀಲ್ ಮಾಡಿ, ಸ್ಲೋ ಮೋಷನ್ ಮಾಡಿ, ಸ್ವಲ್ಪ ಎಲ್ಲ ವೀಡಿಯೋಸ್ ಮಾಡಿ ಚೆನ್ನಾಗಿ ನೀರಲ್ಲಿ ಆಟಾಡ್ವಿ. ನೋಡಿ, ನನ್ನ ಮಗ ಅಂತೂ ಒಂದು ದಿನ ಪೂರ್ತಿ ಬರೀ ಬೀಚಲ್ಲೇ ಇದ್ದ. ಹಂಗೆ ಕುಣ್ದು ಕುಪ್ಪಳಿಸ್ಬಿಟ್ಟ, ಮುಳುಗಿಸಿ ಎದಳಿಸಿ ಎಲ್ಲರನ್ನೂ ಬೀಳಿಸಿ. ಇಲ್ಲೋಡಿ, ಇವನು ಹೊರಗಡೆನೇ ಬರ್ತಾಯಿಲ್ಲ. ಸೊ ಎಲ್ಲ ಆದಮೇಲೆ ಗ್ರೂಪ್ ಫೋಟೋ ತಗೊಂಡು, ಒಂದು ಸ್ವಲ್ಪ ಸೋಲೋ ಫೋಟೋಸ್ ತಗೊಂಡು ಇನ್ನೇನು ಹೋಗಬೇಕು ಅನ್ನೋದ್ರಲ್ಲಿ ನೋಡು ಗುರು ಏನಾಯಿತು.
ಎಲ್ಲಿ? ಎತ್ಕೊಳ್ಳಿ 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 ಎತ್ಕೊ, ಹಿಡ್ಕೊ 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 ಹಿಡ್ಕೊ. ಏಯ್, ಇಲ್ಲಿ ಇಲ್ಲಿ ಇಲ್ಲಿ.